496 ವರ್ಷಗಳ ಕೆಳಗೆ Ayodhya ಯಲ್ಲಿ Rammandir ವನ್ನು ಧ್ವಂಸ ಮಾಡಿದ್ರು ಮೊಘಲರು. ಅಲ್ಲಿ ನಮ್ಮೆಲ್ಲರೂ ಕೂಡ ಗುಲಾಮಗಿರಿಯ ಸಂಕೇತದ ರೂಪದಲ್ಲಿ ಒಂದು ಮಸೀದಿ ಕಟ್ಟಿದ್ರು. ಅದಕ್ಕೆ ಬಾಬರ್ ಮಸೀದಿ ಅಂತ ಅವ್ರ ಹೆಸರಿಟ್ಕೊಂಡಿದ್ದರು. ಆದರೆ ಈಗ 1992ರಲ್ಲಿ ಆ ಒಂದು ಗುಲಾಮಗಿರಿಯ ಸಂಕೇತವನ್ನು ಡಿಸೆಂಬರ್ 6ನೇ ತಾರೀಕು ಹೊಡೆದಾಕಿ ಅಲ್ಲಿ ನಾವು ಮಂದಿರವನ್ನು ಕಟ್ಟೇ ಕಟ್ತೀವಿ ಏನಂತ ಹೋರಾಟವನ್ನು 496 ವರ್ಷಗಳಿಂದ ಹೋರಾಟ ನಡೀತಾ ಇತ್ತು. ಲಾಠಿ ಗೋಲಿ ಕಾಯಂಗೆ ಮಂದಿರ್ ವಹಿ ಬನಾಯಂಗೆ, ಇದು ಘೋಷಣೆ 496 ವರ್ಷಗಳಿಂದ ಇಡೀ ಹಿಂದೂ ಸಮಾಜ ಕೂಗ್ತಾ ಬಂದಿತ್ತು. ನಮ್ಮೆಲ್ಲರ ಸೌಭಾಗ್ಯ, ನಾವು ಬದುಕಿರೋಂಥ ಈ ಸಂದರ್ಭದಲ್ಲಿನೇ ಇದೇ ಜನವರಿ 22ನೇ ತಾರೀಕು Ayodhya ಯಲ್ಲಿ ಬಾಲರಾಮನ ಒಂದು ವಿಗ್ರಹ ಅಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇರೋದು. ಈಗ ಯಾರ್ಯಾರು ನಾವು ಬದುಕಿದ್ದೀವಿ ನಮ್ಮೆಲ್ಲರದು ಪುಣ್ಯ ಅಂತ ನಾನಂತೂ ಭಾವಿಸ್ತೇನೆ. ಆ ಗುಲಾಮಗಿರಿಯ ಸಂಕೇತ ಅಲ್ಲಿ ಹೋಗಿದೆ, ಸ್ವಾಭಿಮಾನದ ಸಂಕೇತ ರಾಷ್ಟ್ರಮಂದಿರ ಅಲ್ಲಿ ಜನವರಿ 22ನೇ ತಾರೀಕು ಉದ್ಘಾಟನೆ ಆಗ್ತಾರೆ. ತುಂಬ ಸಂತೋಷ. ಇದರ ಅಂಗವಾಗಿ ಇಡೀ ದೇಶದ ಪ್ರತಿ ಹಿಂದೂ ಮನೆಗೆ ನಾವು ರಾಮಭಕ್ತರೆಲ್ಲ ಹೋಗಿ Ayodhya ಯಿಂದ ಬಂದಿರೋಂಥ ಈ ಪವಿತ್ರವಾದ ಮಂತ್ರಾಕ್ಷತೆಯನ್ನು ಪ್ರತಿ ಮನೆಗೂ ನಾವು ಕೊಡ್ತಾ ಇದ್ದೀವಿ. 22ನೇ ತಾರೀಕು ಅವರು ಈ ಒಂದು ಮಂತ್ರಾಕ್ಷತೆಯನ್ನು ಅವ್ರ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ದೇವ್ರಿಗೆ ಹಾಕಿ, ಮತ್ತು ಅವತ್ತು ಅವ್ರ ಮನೆಯಲ್ಲಿ ಸಿಹಿ ಊಟವನ್ನು ಮಾಡಿ ಸಂಜೆ ಅವ್ರ ಮನೆಗಳ ಮುಂದೆ 5 ದೀಪಗಳನ್ನು ಹಚ್ಚಬೇಕು ಅನ್ನಂತ ನಮ್ಮ ಕೇಂದ್ರದ ನಾಯಕರು ನಮ್ಮ ಸೂಚನೆ ಕೊಟ್ಟಿದ್ದಾರೆ. ಆ ಪ್ರಕಾರ ಇಡೀ ದೇಶದ ಪ್ರತಿ ಮನೆಯಲ್ಲೂ ಕೂಡ ಒಂದು ರೀತಿಯ ದೀಪಾವಳಿ ರೂಪದಲ್ಲಿ ಅದನ್ನು ಆಚರಣೆ ಸಂಭ್ರಮನ ಆಚರಣೆ ಮಾಡ್ತಾ ಇದ್ದಾರೆ.